9 ಕೆಲಸ ನಿಮ್ಮ ಮನೆಯಲ್ಲಿ ಆರಾಮಾಗಿ ಮಾಡ್ಕೋಬಹುದು. ಇದರಲ್ಲಿ ಹಿಟ್ಟು ಕಲಿಸ್ಬೋದು ನೋಡಿ, ಕೋಕೋನಟ್ ತೆಂಗಿನಕಾಯಿ ತುರುಬೋದು, ಅದೇ ನಿಮಗೆ ತಕ್ಕರಿ ಎಲ್ಲ ಬೋದು, ಸ್ಲೈಸಿಂಗ್ ಮಾಡ್ಕೋಬಹುದು, ಕಟಿಂಗ್ ಮಾಡ್ಕೋಬಹುದು, ಚಾಪಿಂಗ್ ಮಾಡ್ಕೋಬಹುದು. ನಿಮಗೆ ಪಲ್ಯಕ್ಕೆ ಮಾಡ್ತಾರ, ಫ್ರೈಡ್ ರೈಸ್ ಅಂಗಡಿಗೆಲ್ಲ ಮಾಡ್ತಾರೆ, ಆ ಥರ ನಿಮಗೆ ಚಾಪಿಂಗ್ ಎಲ್ಲ ತುಂಬಾ ಈಸಿಯಾಗಿ ಮಾಡ್ಕೋಬಹುದು. ಎಗ್ ಬೀಟ್ ಮಾಡ್ಕೋಬಹುದು. ಇದರ ಕೋಲ್ಡ್ ಕಾಫಿ, ಮಯೋನಸ್ ಎಲ್ಲ ಆಗುತ್ತೆ. ಸೊ ಈ ತರ ನಿಮ್ಗೆ ತುಂಬಾ ಯೂಸ್ಫುಲ್ ಆಗಿ ಈ 9 in 1 attachment ಆಗುತ್ತೆ. ಇದರಲ್ಲಿ ಸಿಟ್ರಸ್ ಜ್ಯೂಸ್, ತೆಂಗಿನಕಾಯಿ ತುರೋದ್ರಲ್ಲಿ ಮೇಲ್ಗಡೆ ಇದು ಹಾಕ್ಬಿಟ್ರೆ ಸಿಟ್ರಸ್ ಜ್ಯೂಸ್ ಹಾಕ್ಬಿಡ್ತದೆ. ಸೊ ಮಲ್ಟಿಪಲ್ ಕೆಲಸ ಒಂದೇ ಇದರಲ್ಲಿ ಆಗುತ್ತೆ. ನಮಸ್ಕಾರ ವೀಕ್ಷಕರೇ. ಸೊ ನೋಡಿ, ಇದು ನಿಮಗೆ ಒಂದು 4G mixie attachment ಅಂತ ಹೇಳ್ಬೋದು. ಸೊ ಈ ಮಿಕ್ಸಿ ಅಟ್ಯಾಚ್ಮೆಂಟ್ ಅಲ್ಲಿ ನಿಮ್ಗೆ ಏನಂದ್ರೆ ಒಂದು 9 ವಿಧ ಕೆಲಸ ಮಾಡ್ಕೋಬಹುದು. ಸೊ ನಿಮ್ ಕಾಯಿ ತುರುವಲ್ ಮಾಡ್ಕೋಬಹುದು. ಅದೇ ತರ ನಿಮಗೆ ಬಂದು ತಕ್ಕರಿ ಎಲ್ಲ ಕಟ್ ಮಾಡಿಸ್ಕೋಬಹುದು. ಇದರ ಎನಿ ವೆಜಿಟೇಬಲ್ ಸ್ಲೈಸಿಂಗು, ಚಾಪಿಂಗ್ ಎಲ್ಲ ಮಾಡ್ಕೋಬಹುದು. ಅದೇ ರೀತಿಗೆ ನಿಮಗೆ ಎಗ್ ಬೀಟ್ ಮಾಡ್ಕೋಬಹುದು, ಮಯೋನಸ್ ಮಾಡ್ಬೋದು, ಇದು ಕೋಲ್ಡ್ ಕಾಫಿ ಮಾಡ್ಕೋಬಹುದು. ಸೊ ಈ ತರ ನಿಮಗೆ ವೆರೈಟಿ ಆಫ್ ಕೆಲಸ ಏನೇನು ಕಿಚನ್ಗೆ, ಅಡುಗೆ ಮನೆಗೆ ಏನೇನು ಕೆಲಸ ಆಗುತ್ತೆ, ಎಕ್ಸಸ್ ಕೆಲಸ ಆಗುತ್ತೋ, ಸೊ ಎಲ್ಲ ಈ ಅಟ್ಯಾಚ್ಮೆಂಟ್ ಇಂದ ಮಾಡ್ಕೋಬಹುದು. ಇದು ಒಂದು ನಿಮ್ಮ ಹತ್ರ ನೀವು ಹಳೆ ಮಿಕ್ಸಿದ್ರೆ ಸಾಕು, ನಿಮ್ಗೆ ಏನು ಹೊಸ ಮಿಷಿನ್ ಬೈ ಮಾಡ್ಬೇಕಂತಿಲ್ಲ. ನಿಮ್ಮ ಹತ್ರ ಹಳೆ ಮಿಕ್ಸಿದ್ರೆ ಸಾಕು, ಈ ಅಟ್ಯಾಚ್ಮೆಂಟ್ ತಗೊಂಡು ಅದಕ್ಕೆ ಯೂಸ್ ಮಾಡ್ಕೋಬಹುದು. ಇಲ್ಲ ನಮ್ಮ ಹತ್ರ ಮಿಕ್ಸಿ ಜೊತೆಗೆ ಬೇಕು, ನಮ್ಮ ಹತ್ರ ಮಿಕ್ಸಿ ಹಳೇದಾಯ್ತು ಅಂದ್ರೆ ಮಿಕ್ಸಿ ಜೊತೆಗೆ ಕೂಡ ತಗೋಬಹುದು, ಕಾಂಬೋ ಆಗಿದೆ. ಸೊ ಇದು ಹೆಂಗ್ ವರ್ಕ್ ಆಗುತ್ತೆ ಎಲ್ಲ ಲೈವ್ ಡೆಮೋ ತೋರಿಸ್ತೀನಿ, ಬನ್ನಿ ನೋಡೋಣ. ಈ ತರ ಒಂದು ಗೇರ್ ಬಾಕ್ಸ್ ಬರ್ತದೆ. ಸೊ ನಿಮ್ಗೆ ಯಾವುದೇ ಮಿಕ್ಸಿ ಇರಲಿ, ನಿಮ್ಮ ಹತ್ರ ಇರೋ ಮಿಕ್ಸಿಲಿ ಇಲ್ಲ ನಮ್ಮ ಹತ್ರ ಬೈ ಮಾಡಿದ ಮಿಕ್ಸಿ, ಸೊ ಈ ಅಟ್ಯಾಚ್ಮೆಂಟ್ ಅಲ್ಲಿ ಈ ಕಿಟ್ ಅಲ್ಲಿ ಈ ಸೆಟಪ್ ಬರ್ತದೆ. ಸೊ 4 ಬ್ಲೇಡ್ ಬರ್ತದೆ. 4 ಬ್ಲೇಡ್ ನಿಮಗೆ ಸ್ಲೈಸಿಂಗ್ ಮಾಡ್ಬೋದು, ಕಾಯಿ ತುರುವಲ್ ಮಾಡ್ಬೋದು, ಫ್ರೆಂಚ್ ಫ್ರೈ ಕಟಿಂಗು, ಅದೇ ಥರ ನಿಮಗೆ ಕಾಯಿ ತುರುವಲ್ಲು ಮೀಡಿಯಂ ಕಟಿಂಗ್ ಮಾಡ್ಕೋಬೋದು. ಸೊ ಅದೇ ಥರ ನಿಮಗೆ ಬೀಟಿಂಗ್ ಡಿಸ್ಕು, ಹಿಟ್ಟು ಕಲಸೋದು, ಚಾಪಿಂಗ್ ಬರ್ತದೆ. ಸೊ ಅದೇ ಥರ ನಿಮಗೆ ಕೋಕೋನಟ್ ಸ್ಕ್ರಬ್ಬಿಂಗ್ ಬರ್ತದೆ, ಪ್ಲಸ್ ಸಿಟ್ರಸಿನ್ ಫ್ರೂಟ್ ಜ್ಯೂಸಸ್ ಮಾಡಿಸ್ಕೋಬೋದು. ಸೊ ಇದು ಮೈನ್ ಗೇರು. ಸೊ ಇದನ್ನು ಫಸ್ಟ್ ಈ ಥರ ಫಿಟ್ ಮಾಡಿಬಿಡಿ. ನಾವು ಮಿಕ್ಸಿಯಲ್ಲಿ ಜಾರ್ ಫಿಟ್ ಮಾಡ್ತಾನೆ, ಫಿಟ್ ಮಾಡಿದ್ಮೇಲೆ ಈ ಥರ ಒಂದು ರಾಡ್ ಮೇಲ್ಗಡೆ ಇಟ್ಬಿಡಿ. ಇದ್ರ ಮೇಲೆ ಈ ಕಂಟೈನರ್ನ ಫಿಟ್ ಮಾಡ್ತೀನಿ ಅಷ್ಟೇ. ಈಗ ಫಸ್ಟ್ ನಾವು ಸ್ಲೈಸಿಂಗ್ ತೋರಿಸ್ತೀನಿ ನೋಡಿ. ಸೊ ಈ ಡಿಸ್ಕ್ಲಲ್ಲಿ ಇದರ ಫಿಟ್ ಮಾಡಿದ್ರೆ ಸಾಕು ಅಷ್ಟೇ. ನೋಡಿ, ಈ ಥರ ಫಿಟ್ ಆಗಿದೆ. ಇದನ್ನು ಫಿಟ್ ಮಾಡಿಬಿಟ್ಟು ಇದನ್ನು ಕ್ಲೋಸ್ ಮಾಡಿಬಿಡಿ. ಸೊ ನೋಡಿ ಸರ್, ಇದು ಈಗ ಒಂದೊಂದು ಬಿಡಬೇಕಂದ್ರೆ ಈ ಥರ ಬಿಡ್ಬೋದು, ಇಲ್ಲ ನಿಮಗೆ ಕಂಟಿನ್ಯೂಸ್ 2-3 ಬಿಡಬೇಕಂದ್ರೆ ನೋಡಿ ಈ ಥರ ಸ್ಲೈಸಿಂಗ್ಗೆ ಈ ಥರ ಮಾಡಿಸ್ಕೋಬೋದು. ನೋಡಿ, ಕ್ಯಾರೆಟ್ ಹಾಕ್ತಾ ಇದ್ದೀನಿ. ಈ ಥರ ಕ್ಯಾರೆಟ್ ಮಾತ್ರ ಇಲ್ಲ, ಈ ಥರ ನಿಮಗೆ ಸೌತೆಕಾಯಿ ಮಾಡ್ಬೋದು, ಹಾಗಲಕಾಯಿ, ಯಾವುದೇ ಸ್ಲೈಸಸ್ ಬೇಕಾದ್ರೂ ಮಾಡ್ಕೋಬೋದು. ನೋಡಿ, ಎಕ್ಸಾಂಪಲ್ ತೋರಿಸ್ತೀನಿ ಸೌತೆಕಾಯಿ ಸ್ಲೈಸಸ್ಸು. ನೋಡಿ, ಜಸ್ಟ್ ಒಳಗಡೆ ಹಾಕ್ತೀನಿ.
ನೋಡಿ, ಸೌತೆಕಾಯಿ ಹಾಗಲಕಾಯಿ ಮಾಡಿ ಇದೇ ಥರ ನೀವು ಮುಳ್ಳಂಗಿ ಸಾಲಡ್ ಮಾಡ್ಕೋಬೋದು. ಸೊ ಯಾವುದೇ ವೆಜಿಟೇಬಲ್ಸ್ ಬಂದು ಈ ಥರ ಸಾಲಡ್ಸು ನಿಮಗೆ ಕಟ್ಟಿಂಗ್ ಸ್ಲೈಸಿಂಗ್ ಬೇಕಂದರೆ ಸ್ಲೈಸಿಂಗ್ ಮಾಡ್ಕೋಬೋದು. ಸೊ ನೀವು ವೆಜಿಟೇಬಲ್ ಸಾಲಡ್ ಮಾಡಬೇಕಂದ್ರೆ ಎಷ್ಟು ಸೂಪರಾಗಿ ಸ್ಲೈಸಸ್ ಬಂದಿದೆ ನೋಡಿ, ತಿನ್ನಸಾಗಿ ಸ್ಲೈಸಸ್ಸು. ಈ ಥರ ಕ್ಯಾರೆಟ್ ಆಗಲಿ ಹಾಗಲಕಾಯಿ ಆಗಲಿ ಯಾವುದೇ ಸ್ಲೈಸಸ್ ಬಂದು ನಿಮಗೆ ಸೂಪರಾಗಿ ಬರ್ತದೆ ನೋಡಿ. ಯಾವುದು ಸ್ಲೈಸಸ್ ಬೇಕಂದ್ರೆ ಮಾಡ್ಕೋಬೋದು, ಸೂಪರಾಗಿ ಮಲ್ಟಿಪಲ್ ಸ್ಲೈಸಸ್ ಮಾಡ್ಕೋಬೋದು ಸರ್. ನೋಡಿ, ಈಗ ಬಂದು ಈ ಬ್ಲೇಡ್ ಆಯಿತು, ಸ್ಲೈಸಿಂಗ್ ಬ್ಲೇಡು. ನೆಕ್ಸ್ಟ್ ನೋಡಿ, ನಾವು ಈಗ ನಿಮಗೆ ಕಾಯಿ ತುರುಳು, ನೀವು ಯಾವುದೇ ವೆಜಿಟೇಬಲ್ಸ್ ಆಗಲಿ ನಿಮಗೆ ಪಲ್ಯ ಮಾಡೋಕ್ಕೆ ಕ್ಯಾರೆಟು ಬೀಟ್ರೂಟ್ಲ ಬಂದು ಏನು ಮಾಡ್ತೀರಾ, ನಿಮಗೆ ಕಾಯಿ ತುರಿ ಮಾಡ್ತೀರಾ. ಸೊ ಇದನ್ನು ಈ ಅಟ್ಯಾಚ್ಮೆಂಟ್ ಈ ಥರ ಇಟ್ಕೋಬೇಕು. ಸೇಮ್ ನಾಬ್ನ ಕ್ಲೋಸ್ ಮಾಡ್ತೀನಿ ಅಷ್ಟೇ. ನೋಡಿ, ಫಸ್ಟ್ ಕ್ಯಾರೆಟ್ ತೋರಿಸ್ತೀನಿ. ಮೈನ್ ಬಂದು ಇದು ಮೈನ್ ನೋಡಿದ್ರೆ ಇದು ಸೆಕೆಂಡ್ಸಲ್ಲೇ ಎಲ್ಲ ಆಗ್ಬಿಡುತ್ತೆ ನಿಮಗೆ. ಸೆಕೆಂಡ್ಸಲ್ಲೇ ನಿಮಗೆ ಕಾಯಿ ತಿರೋಲಾಗಲಿ, ಸ್ಲೈಸಿಂಗ್ ಆಗಲಿ, ಕಟ್ಟಿಂಗ್ ಆಗಲಿ. ಈಗ ಒಂದು ಹೋಟೆಲ್ ಇಟ್ಕೊಂಡಿರ್ತಾರೆ, ಒಂದು ಕಮರ್ಷಿಯಲ್ ಆಗಿ ಒಂದು ಶಾಪ್ ಇಟ್ಕೊಳ್ತಾರೆ, ಫ್ರೈಡ್ ರೈಸ್ ಅಂಗಡಿ ಇಟ್ಕೊಂಡಿರ್ತಾರೆ. ಸೊ ಅವರಿಗೆಲ್ಲ ಕೂಡ ತುಂಬ ಈಸಿ ಆಗುತ್ತೆ. ಫ್ರೈಡ್ ರೈಸ್ ಮಾಡೋಕ್ಕೆಲ್ಲ ಕೂಡ ನಿಮಗೆ ಈ ಥರ ಕಟ್ ಮಾಡಿಸ್ಕೋಬೋದು. ಸೊ ನಿಮಗೆ ಪಾನಿಪುರಿ ಅಂಗಡಿ ಇಟ್ಕೊಂಡಿದ್ದಾರೆ. ಸೊ ಈ ಥರ ಸ್ಮಾಲ್ ಶಾಪ್ ಅವರು ಕೂಡ ಯೂಸ್ ಆಗುತ್ತೆ. ಒಂದು ಹಳೆ ಮಿಕ್ಸಿಯಲ್ಲಿ ಈ ಥರ ಅಟ್ಯಾಚ್ಮೆಂಟ್ ತಗೊಂಡ್ರೆ ನಾವು ತುಂಬ ಆರಾಮಾಗಿ ಯೂಸ್ ಮಾಡಿಸ್ಕೋಬೋದು. ನೋಡಿ, ಇದು ಬಂದು ಫ್ರೆಂಚ್ ಫ್ರೈ ಕಟ್ಟಿಂಗ್ ಬ್ಲೇಡ್. ಈಗ ಮಕ್ಕಳೆಲ್ಲ ಬಂದು ಫ್ರೆಂಚ್ ಫ್ರೈ ಮನೇಲಿ ಕೇಳ್ತಾರೆ. ಫ್ರೆಂಚ್ ಫ್ರೈ ನೀವು ಪ್ಯಾಕೆಟಲ್ಲಿ ಫ್ರೋಜನ್ ಪ್ಯಾಕೆಟ್ ತಗೊಂಡ್ರೆ ಯಾವಾಗ ಪ್ಯಾಕ್ ಮಾಡೋದು ಗೊತ್ತಾಗಲ್ಲ. ಸೊ ಶಾಪಿಗೆ ಹೋದ್ರೆ ಒಂದು ಫ್ರೆಂಚ್ ಫ್ರೈ ಇಷ್ಟು ಕೊಡ್ತಾರೆ, ಒಂದು 105 ರೂಪಾಯಿ ಬರ್ತದೆ. ಇದು ಹಂಗಿಲ್ಲ, ಮನೇಲಿ ನೀವು ಫ್ರೆಂಚ್ ಫ್ರೈ ಕಟಿಂಗ್ ಮಾಡಿ ನೀವೇ ಫ್ರೈ ಮಾಡಿ ಕೊಡ್ಬೋದು. ಸೊ ಏನೆಲ್ಲ ಸೇಮ್ ಅದೇ ಥರ ಪ್ರೆಸ್ ಮಾಡಿದ್ರೆ ಸಾಕು. ಸೊ ಸೇಮ್ ಅದೇ ಥರ ಬ್ಲೇಡ್ ಡಿಸ್ಕಲ್ಲಿ, ಈ ಡಿಸ್ಕಲ್ಲಿ 4 ಬ್ಲೇಡ್ ಅಟ್ಯಾಚ್ ಮಾಡ್ಬೋದು. ಒಂದು ಫ್ರೆಂಚ್ ಫ್ರೈ ಕಟಿಂಗು, ಒಂದು ಕಾಯಿ ತಿರೋದು, French fry midi cutting, slicing. So 4 blade. So ಈಗ ನೋಡಿ, ಫ್ರೆಂಚ್ ಫ್ರೈಗೆ ನಾವು ಪೊಟೊಟೊ ಹಾಕ್ತಾ ಇದ್ದೀನಿ. ಈಗ ನಿಮಗೆ ತಿನ್ ಸ್ಲೈಸ್ ಬೇಕಂದರೆ ಇದು ಹಾಕಿದ ತಕ್ಷಣ ಸ್ಲೋ ಆಗಿ ಪ್ರೆಸ್ ಮಾಡಿ. ಇಲ್ಲ ನಮ್ಗೆ ಸ್ವಲ್ಪ ದಪ್ಪ ಇದ್ರೆ ಪರವಾಗಿಲ್ಲ ಅಂದರೆ ಜಸ್ಟ್ ಫಾಸ್ಟಾಗಿ ಪ್ರೆಸ್ ಕೊಡಿ, ನಿಮಗೆ ದಪ್ಪ ಸ್ಲೈಸ್ ಬರ್ತದೆ. ನೋಡಿ, ಹಾಕ್ತೀನಿ. ನೋಡಿ, French fry cutting ready. So ಮನೇಲೇ ಆರಾಮಾಗಿ ಫ್ರೆಂಚ್ ಫ್ರೈ ಮಾಡಿಸ್ಕೋಬೋದು. ಈ ಸ್ಲೈಸಸ್ ನೋಡಿದ್ರೆ ಗೊತ್ತಾಗುತ್ತೆ ಹೆಂಗೆ ಬಂದಿದೆ ಅಂತೂ, ಒಂದೇ ಈವನ್ ಆಗಿ ಬಂದಿರುತ್ತದೆ. ಸೂಪರಾಗಿ ತಿನ್ ಸ್ಲೈಸಸ್ ಆಗಿ ಬಂದಿದೆ. ಸೊ ನಿಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡಿಸ್ಕೋಬೋದು ಆರಾಮಾಗಿ.
ಮಕ್ಕಳಿಗೆ ಮನೆಯಲ್ಲೇ ಫ್ರೆಂಚ್ ಫ್ರೈ ಮಾಡಿಕೊಡ್ಬೋದು. ಈ ಡಿಸ್ಕಲ್ಲಿ ಈ 4 ಬ್ಲೇಡ್ ನಾವು ಯೂಸ್ ಮಾಡಿದ್ದೀನಿ. ಸೊ ಇದರ ಕಟ್ಟಿಂಗ್ಸ್ ಕಾಯಿ ತುರುಳು ಮಾಡ್ಬೋದು, ಫ್ರೆಂಚ್ ಫ್ರೈ ಕಟ್ಟಿಂಗ್ ಮಾಡ್ಬೋದು, ಮೀಡಿಯಂ ಕಟ್ಟಿಂಗ್ ಮಾಡ್ಬೋದು, ಸ್ಲೈಸಿಂಗ್ ಮಾಡ್ಕೋಬೋದು. ಸೊ 4 ಪರ್ಪಸ್ಗೆ ಈ ಡಿಸ್ಕಲ್ಲಿ ಯೂಸ್ ಮಾಡ್ಕೋಬೋದು. ಸೊ ನೆಕ್ಸ್ಟ್ ಬಂದು ಇದರಲ್ಲಿ 3 ಅಟ್ಯಾಚ್ಮೆಂಟ್ ಬರ್ತದೆ. ಸೊ ಅದೇನಂದರೆ ನಿಮಗೆ ಬಂದು ಹಿಟ್ಟು ಕಲಸೋದು, ಒಂದು ಬೀಟಿಂಗ್ ಡಿಸ್ಕು, ನಿಮಗೆ ಕೋಲ್ಡ್ ಕಾಫಿ ಆಗಲಿ, ನಿಮಗೆ ಬಟರ್ ಮಿಲ್ಕು, ಲಸ್ಸಿ, ಅದೇ ಥರ ನಿಮಗೆ ಬಂದ್ಬಿಟ್ಟು ಇದು ಮಾಡ್ತಿರಲ್ವಾ, ಮಯೋನಸ್ ಮಾಡ್ತಾರೆ, ಅದನ್ನು ಕೂಡ ಮಾಡ್ಕೋಬೋದು. ಈ ಥರ ಐಟಮ್ಸ್ಗೆ ಈ ಬೀಟಿಂಗ್ ಡಿಸ್ಕ್ ಆಗುತ್ತೆ. ಇದು ಚಾಪಿಂಗ್ ಬ್ಲೇಡು. ನಿಮ್ಮ ಚಾಪಿಂಗ್ ಬಂದು ನಾರ್ಮಲ್ ರೋಪ್ ಚಾಪರ್ ಬರುತ್ತಲ್ವಾ, ರೋಪ್ ಚಾಪರಲ್ಲಿ ರೋಪ್ ಚಾಪಿಂಗ್ ಮಾಡಿದ್ರೆ ಆ ರೋಪ್ ಕಟ್ಟಾಗುತ್ತೆ, ಇಲ್ಲಾಂದರೆ ಅದರಲ್ಲಿ ಫುಲ್ಲು ಚಾಪಿಂಗ್ ಆಗಿಬಿಡುತ್ತೆ, ನೀರು ನೀರಾಗಿ ಬರ್ತದೆ. ಸೊ ಈ ಥರ ಇಲ್ಲ, ನಿಮಗೆ ಪಲ್ಯಕ್ಕೆ ಹೆಂಗೆ ಮಾಡ್ಬೇಕು ಹಂಗೆ ಮಾಡ್ಬೋದು. ಇಲ್ಲ ನಿಮಗೆ ಒಂದು ಫ್ರೈಡ್ ರೈಸ್ ಮಾಡಬೇಕಂದ್ರೆ ಫ್ರೈಡ್ ರೈಸ್ಗೆ ಯಾವುದೇ ಕ್ಯಾರೆಟ್ ಆಗಲಿ ಯಾವುದೇ ವೆಜಿಟೇಬಲ್ಸ್ ಮಾಡ್ತೀರಾ ಅದನ್ನು ಕೂಡ ತುಂಬ ಈಸಿಯಾಗಿ ನೀವು ಮಾಡಿಸ್ಕೋಬೋದು. ನೋಡಿ, ಒಂದು ಪಲ್ಯ ಮಾಡೋದಕ್ಕೆ ಇಲ್ಲ ಬೀಟ್ರೂಟ್ ಪಲ್ಯ ನಿಮಗೆ, ಇಲ್ಲ ಕೋಸು ಯಾವುದು ಬೇಕಾದ್ರೆ ಮಾಡಿ. ಈ ಥರ ನಿಮಗೆ ಮೀಡಿಯಮ್ ಸೈಜ್ ಬೇಕಂದರೆ ಈ ಥರ ಕಟ್ ಮಾಡಿ, ಇಲ್ಲ ಫುಲ್ ಚಾಪಿಂಗ್ ಬೇಕಂದರೆ ಹಂಗೆ ಕೂಡ ಹಾಕೋಬೋದು. ನೋಡಿ, ಈಗ ಮೀಡಿಯಮ್ ಸೈಜ್ಗೋಸ್ಕರ ನಿಮಗೆ ಒಂದು ಫ್ರೈಡ್ ರೈಸ್ ಸಾಪ್ ಕೊಟ್ಟು ಇಟ್ಕೊಂಡಿದ್ರ, ಇಲ್ಲ ಎಗ್ ಜಾಸ್ತಿ ಜನಕ್ಕೆ ಎಗ್ ಮಾಡಬೇಕು, ಆಮ್ಲೆಟ್ ಮಾಡಬೇಕು, ಅಂದರೆ ನಿಮಗೆ ಕಮರ್ಷಿಯಲ್ ಆಗಿ ಕೂಡ ಇದನ್ನು ಯೂಸ್ ಮಾಡ್ಕೋಬೋದು. ನೋಡಿ, ಎಗ್ ಆಮ್ಲೆಟ್ಗೆ ಚಿಲ್ಲಿ ಬೇಕಂದ್ರೆ ಚಿಲ್ಲಿ ಇಲ್ಲ ಕೈನಲ್ಲಿ ಕಟ್ ಮಾಡುವಾಗ ಕೈಯೆಲ್ಲ ಉರಿತದೆ. ಸೊ ಇದರಲ್ಲಿ ಹಂಗೆಲ್ಲ ಅಲ್ಲ, ನಿಮ್ಗೆ ಯಾವ ಥರ ಬೇಕಂದರೆ ಪರ್ಪಸ್ ಯೂಸ್ ಮಾಡಿಸ್ಕೋಬೋದು. ಸೊ ಚಾಪಿಂಗ್ ಬ್ಲೇಡ್ನ ಫಿಟ್ ಮಾಡಿದ್ದೀನಿ. ಸೊ ಆನ್ ಮಾಡಿದ್ರೆ ಸಾಕು. ಈ ಟ್ರಾನ್ಸ್ಪರೆಂಟ್ ಜಾರ್ ಇರೋದ್ರಿಂದ ನಿಮ್ಗೆ ಎಷ್ಟು ಕಟ್ಟಿಂಗ್ಸ್ ಬೇಕೋ ಅಷ್ಟು ನಾವು ಆರಾಮಾಗಿ ಕಟ್ ಮಾಡಿಸ್ಕೋಬೋದು. ನೋಡಿ, ಸೆಕೆಂಡ್ಸಲ್ಲಿ ಕಟ್ಟಿಂಗ್ ಆಗಿದೆ. ಸೆಕೆಂಡ್ಸಲ್ಲಿ ನಿಮಗೆ ಒಂದು ಫ್ರೈಡ್ ರೈಸ್ ಮಾಡೋದಕ್ಕೆ ಇಲ್ಲ ಒಂದು ಪಲ್ಯ ಮಾಡೋದಕ್ಕೆ ಯಾವ ಥರ ಬೇಕೋ ಆ ಥರ ಕಟ್ಟಿಂಗ್ಸ್ ಆಗಿದೆ. ನಿಮ್ಗೆ ಚೆನ್ನಾಗಿ ಗೊತ್ತಾಗುತ್ತೆ ನೋಡಿ. ನೋಡಿ, ಒಂದು ಫ್ರೈಡ್ ರೈಸ್ಗೆ ಮಾಡ್ತೀರಾ, ಇಲ್ಲ ಒಂದು ಎಗ್ ಬುರ್ಜಿಗೆ ಮಾಡ್ತೀರಾ, ಇಲ್ಲ ಒಂದು ಪಲ್ಯ ಮಾಡ್ತೀರಾ, ಕ್ಯಾರೆಟ್ ಪಲ್ಯ ಇಲ್ಲ ಬೀಟ್ರೂಟ್ ಪಲ್ಯ, ಕೋಸ್ ಪಲ್ಯ ಯಾವುದು ಮಾಡ್ತೀರಾ ಮಾಡಿ. ಸೊ ಈ ಥರ ನಿಮಗೆ ಮೀಡಿಯಮ್ ಸೈಜಾಗಿ ಕಟ್ ಆಗುತ್ತೆ. ಇದು ಬಂದು ನೀರು ನೀರಾಗಿ ಇರಲ್ಲ, ಸ್ವಲ್ಪ ಡ್ರೈ ಆಗಿ ಹಂಗೆ ಕಟ್ ಆಗಿದೆ. ಈಗ ನೀವು ನಾರ್ಮಲ್ ಬಂದು ಕಟ್ಟಿಂಗ್ಸ್ ಹೆಂಗೆ ಮಾಡ್ತೀರಾ ಆ ಥರ ಇರುತ್ತದೆ. ನೋಡಿ, ಕೋಸಲಾಗಿ ಒಂದು ಈ ಥರ ಪೀಸಸ್ ಮಾಡಿ ಹಾಕ್ಬಿಡಿ. ನಿಮಗೆ ಫುಲ್ ಚಾಪಿಂಗ್ ಬೇಕಂದರೆ ಹಂಗೆ ನಾವು ಈ ಥರ ಪೀಸಸ್ ಮಾಡಿ ಒಳಗಡೆ ಹಾಕ್ಬಿಡಿ. ನಿಮಗೆ ಶಾಪಲ್ಲಿ ಗೋಬಿ ಎಲ್ಲ ಮಾಡ್ತಾರಲ್ಲ, ಕೋಸ್ ಗೋಬಿ ಎಲ್ಲ ಮಾಡ್ತಾರೆ, ಸೊ ಅದಕ್ಕೆಲ್ಲ ಬೇಕಂದ್ರೆ ಕೂಡ ತುಂಬ ಈಸಿಯಾಗಿ ನಾವು ಚಾಪಿಂಗ್ ಮಾಡ್ಕೋಬೋದು. ಇದೆಲ್ಲ ಮನೆಯಲ್ಲಿ ಯೂಸ್ ಆಗುತ್ತೆ. ಮನೆಯಲ್ಲಿ ನೀವು ಅಡುಗೆ ಮಾಡೋಕ್ಕೆ ನಿಮ್ಗೆ ಹೆಲ್ಪರ್ ಇರಬೇಕಂತರ ಒಂದು ಮನೇಲಿ ಈ ಥರ ಅಟ್ಯಾಚ್ಮೆಂಟ್ ತೊಗೊಂಡ್ರೆ ಕಂಪಲ್ಸರಿ ಯಾವುದೇ ಐಟಮ್ಸ್ ನೀವು ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಫುಲ್ ಚಾಪಿಂಗ್ ಬೇಕಂದರೆ ಫುಲ್ ಚಾಪಿಂಗ್ ಇದೆ ನೋಡಿ. ಇದು ಮೇಯ್ನ್ ಅಂದರೆ ನಿಮಗೆ ಪಲ್ಯ ಮಾಡೋ ಥರನೂ ಮಾಡ್ಕೋಬೋದು, ಈ ಥರ ಪಲ್ಯಕ್ಕೆ ಬೇಕಂತ ಸೈಜನ್ನು ಕಟ್ ಮಾಡ್ಬೋದು, ಈ ಥರ ಫುಲ್ ಚಾಪಿಂಗ್ ಸೈಜು, ಈ ಥರ ಫುಲ್ ಚಾಪಿಂಗ್ ಆಗಿ ಮಾಡ್ಕೋಬೋದು. ಸೊ ನಿಮ್ಗೆ ಎರಡು ಟೈಪು ನಿಮಗೆ ಇದರಲ್ಲಿ ಮಾಡ್ಕೋಬೋದು. ಸೊ ಪಲ್ಯ ಮಾಡ್ತಾರೂ ಮಾಡ್ಬೋದು, ಈ ಥರ ಫುಲ್ ಚಾಪಿಂಗ್ ಗೋಬಿಗೆ ಈ ಥರ ಮಾಡ್ತೀರಾ, ಸೊ ಅದಕ್ಕೂ ಮಾಡ್ಕೋಬೋದು.
ನೋಡಿ, ನಾರ್ಮಲು ನಿಮಗೆ ಇದು ಬಂದು ಮಿಕ್ಸಿಯಲ್ಲಿ ಅಟ್ಯಾಚ್ ಮಾಡ್ತೀನಲ್ವಾ, ಈ ಕೋಕೋನಟ್ ಸ್ಕ್ರಬ್ಬರ್ನ ಮಿಕ್ಸಿಯಲ್ಲಿ ಅಟ್ಯಾಚ್ ಮಾಡುವಾಗ ಸ್ಪೀಡ್ ಇರ್ತದೆ. ಈಗ ನಾರ್ಮಲು ಚಾಪಿಂಗ್ ಮಾಡಿದ್ರೆ ಆನಿಯನ್ ಇಲ್ಲ ತಕ್ಕರಿ ಇಲ್ಲ ಹೆಂಗೆ ಕಟ್ಟಾಗುತ್ತೆ, ಸ್ಪೀಡಾಗಿ ಕಟ್ಟಾಗುತ್ತೆ. ಅವಾಗ ನಮ್ಗೆ ಭಯ ಇರ್ತದೆ, ಇದಕ್ಕೆ ಸ್ಪೀಡ್ ಇರ್ತದೆ ನಮ್ಮ ಕೈನಲ್ಲಿ ಕಟ್ಟಾಗ್ಬಿಡ್ತಾ ಏನಾದ್ರು, ಆ ಥರ ಎಲ್ಲ ಏನಿಲ್ಲ. ನೀವು ಕೈ ಮುಟ್ಟಿದ್ರೆ ನಿಮ್ಗೆ ಏನೋ ಅಷ್ಟು ಕಟ್ಟಾಗೋದಿಲ್ಲ ನೋಡಿ. ಯಾಕೆಂದ್ರೆ ಇದು ಕೆಳಗಡೆ ಗೀರ್ ಬಂದು ಆ ಸ್ಪೀಡ್ನ ಕಂಟ್ರೋಲ್ ಮಾಡ್ಕೊಳ್ತದೆ. ಸೊ ನಿಮಗೆ ಬಂದ್ಬಿಟ್ಟು ಅದ್ರ ಬಗ್ಗೆ ಏನು ಟೆನ್ಷನ್ ಇಲ್ಲ, ನೀವು ನಾರ್ಮಲ್ ಹ್ಯಾಂಡ್ ಪ್ರೆಷರಲ್ಲಿ ನಾವು ಮಾಡಿಸ್ಕೋಬೋದು ನೋಡಿ. ಅಷ್ಟೇ ನೋಡಿ, ಕಂಪ್ಲೀಟು ಆ ಥರ ತೆಗೆದಿದ್ದೀನಿ. ಸೊ ಈ ಥರ ನೀವು ಕಂಪ್ಲೀಟ್ ತೆಗಿಬೋದು. ಸೊ ನಿಮಗೆ ಬರೀ ವೈಟ್ ಸ್ಕಿನ್ ಮಾತ್ರ ಬೇಕಂದ್ರೆ ನಿಮ್ಗೆ ವೈಟ್ ಸ್ಕಿನ್ ಮಾತ್ರ ತೆಗಿಬೋದು. ಸೊ ಆ ಥರ ಎರಡು ಪರ್ಪಸ್ಗೂ ಯೂಸ್ ಆಗುತ್ತೆ. ಸೊ ನಿಮಗೆ ಮಿನಿಮಮ್ ಒಂದು 10 ತೆಂಗಿನಕಾಯಿ 20 ತೆಂಗಿನಕಾಯಿ ಕೂಡ ಒಂದು ಕಮರ್ಷಿಯಲ್ ಒಂದು ಫಂಕ್ಷನ್ ಇದೆ, ಹೋಟೆಲ್ ಇಟ್ಕೊಂಡಿದ್ದೀರಾ, ಇಲ್ಲ ಮನೆಯಲ್ಲೇ ಒಂದು ಏನಾದರೂ ಇದು ಮಾಡಬೇಕು, ತೆಂಗಿನಕಾಯಿನಲ್ಲಿ ಏನಾದರೂ ಹೋಳಿಗೆ ಈ ಥರ ಮಾಡ್ತೀರಾ, ಸೊ ಅವಾಗ ಎಲ್ಲದಕ್ಕೂ ಯೂಸ್ ಆಗುತ್ತೆ. ಅರ್ಜೆಂಟ್ ಕಲ್ಸಕ್ಕೆ ಹೋಗೋರಿಗೆ ಮೇಯ್ನ್ ಕಂಪಲ್ಸರಿ ಇರುತ್ತೆ. ಎನಿ ವೆಜಿಟೇಬಲ್ಸ್ ಕಟ್ಟಿಂಗ್ ಆಗ್ಬಿಡ್ತದೆ, ಚಾಪಿಂಗ್ ಆಗ್ಬಿಡ್ತದೆ. ಇನ್ನೊಂದು ಮಕ್ಕಳಿಗೆ ಈಗ ಒಂದು ಜ್ಯೂಸಸ್ ಮಾಡ್ತೀರಾ ಅಂತ ಇಟ್ಕೊಳ್ಳಿ, ನಿಮಗೆ ಈಗ ಹೆಲ್ತ್ಗೆ ಬೆಳಗ್ಗೆ ಬೆಳಗ್ಗೆ ಒಂದು ಆರೆಂಜ್ ಜ್ಯೂಸ್ ಮಾಡ್ತೀರಾ, ಸಿಟ್ರಸಿನ್ ಜ್ಯೂಸ್ ಮಾಡ್ತೀರಾ ಅಂದರೆ ಇದ್ರ ಮೇಲೆ ಈ ಥರ ಒಂದು ಕಪ್ ಬರ್ತದೆ. ಸೊ ಇದನ್ನ ಕ್ಲೋಸ್ ಮಾಡಿಬಿಡಿದ್ರೆ ಇದರಲ್ಲಿ ನಾವು ಸಿಟ್ರಸಿನ್ ಜ್ಯೂಸಸ್ ಎಲ್ಲ ಮಾಡ್ಬೋದು. ಅದು ನೆಕ್ಸ್ಟ್ ತೋರಿಸ್ಕೊಡ್ತೀನಿ ನಿಮಗೆ. ನೋಡಿ, ಇದು ಬಂದು ನಿಮಗೆ ಬಂದ್ಬಿಟ್ಟು ಸಿಟ್ರಸಿನ್ ಜ್ಯೂಸ್ ಥರ. ಸೊ ಇದ್ರ ಮೇಲ್ಗಡೆ ಈ ಕ್ಯಾಪ್ ಹಾಕ್ಬಿಡಿದ್ರೆ ನಿಮಗೆ ಬೆಳಗ್ಗೆ ಬೆಳಗ್ಗೆ ತಕ್ಕರಿ ಕೆಲಸ ಆಗುವಾಗನೇ ಮಕ್ಕಳಿಗೆ ಒಂದು ಜ್ಯೂಸ್ ಹಾಕಿ ಕೊಡ್ಬೋದು. ಹೆಲ್ತಿ ಜ್ಯೂಸ್ ಮೇಯ್ನ್ ಬಂದು ಈಗ ಸಿಟ್ರಸಿನ್ ಜ್ಯೂಸು. ಈಗ ನಿಮಗೆ ಕನ್ಸ್ಯೂಮ್ ಇರ್ತಾರೆ ಅಂದರೆ ಈ ಥರ ಪ್ರಮುಖ ತಾಲಂಬಿ ಜ್ಯೂಸ್ ಮಾಡ್ಕೋಬೋದು, ಆರೆಂಜ್ ಜ್ಯೂಸು ಇಮ್ಯುನಿಟಿ ಬೂಸ್ಟರ್ ಥರ ಆರಂಬಿ, ಅದೇ ಥರ ನಿಮಗೆ ಮೊಸಂಬಿ ಇದೆಲ್ಲ ಕೂಡ ನಿಮಗೆ ತುಂಬ ಈಸಿಯಾಗಿ ಮಾಡಿಸ್ಕೋಬೋದು. ಇದೇ ರೀತಿಗೆ ಲೆಮನ್ ಕೂಡ ಹಂಗೇನೆ. ಸೊ ಈ ಥರ ಸಿಟ್ರಸಿನ್ ಜ್ಯೂಸ್ಗೆ ಏನಿಲ್ಲ, ಈ ಥರ ಎರಡು ಸ್ಲೈಸಾಗಿ ಕಟ್ ಮಾಡಿದ್ರೆ ಸಾಕು. ನೋಡಿ, ಈ ಥರ ಎರಡು ಪೀಸಸ್ ಆಗಿ ಕಟ್ ಮಾಡಿ, ಸೊ ಕಟ್ ಮಾಡಿಬಿಟ್ಟು ಜಸ್ಟು ಮೇಲ್ಗಡೆ ಹಿಡಿದ್ರೆ ಸಾಕು. ಇದೆಲ್ಲ ಸ್ಕಿನ್ ರಿಮೂವ್ ಮಾಡಿ ತಿನ್ನೋಕ್ಕೆ ತುಂಬ ಇದಾಗುತ್ತೆ ನಿಮಗೆ ಮೊಸಂಬಿ ಎಲ್ಲ. ಸೊ ಆರಾಮಾಗಿ ನೀವು ಮಾಡ್ಕೋಬೋದು. ಸೊ ಇದೆಲ್ಲ ಬಂದು ಬಲ್ಪಿ ಜ್ಯೂಸ್ ಅಂತ ಹೇಳ್ಬೋದು. ಸೊ ನಿಮಗೆ ಬಲ್ಪಿಯಾಗಿ ಜ್ಯೂಸಸ್ ಈ ಥರ ತೆಗಿಬೋದು. ಆರೆಂಜು, ಪ್ರೊಮಗ್ರೆನೇಟು, ತಾಲಂಬಿ ಯಾವುದಿರಲಿ ಈ ಥರ ಜ್ಯೂಸಸ್ ಎಲ್ಲ ಪ್ಯೂರ್ ಆಗಿ ನಿಮಗೆ ಹಾಲು ಸಕ್ಕರೆ ಯಾವುದಿಲ್ಲ, ಪ್ಯೂರ್ ಬಲ್ಪಿ ಜ್ಯೂಸಸ್ಸು. ನಿಮ್ಗೆ ಬೇಕಂದರೆ ಫಿಲ್ಟ್ರ್ ಮಾಡಿ ಕುಡಿಬೋದು, ಇಲ್ಲ ಹಂಗೆ ಬೇಕಾ ಹಂಗೆ ಕುಡಿಬೋದು. ಸೊ ಪ್ಯೂರ್ ಜ್ಯೂಸಸ್ ಹೇಳ್ಬೋದು.
ನೋಡಿ, ನೆಕ್ಸ್ಟ್ ಬಂದು ಹಿಟ್ಟು ಕಲಸೋದು. ಸೊ ಇದು ಹಿಟ್ಟು ಕಲಸೋದು ನಿಮಗೆ ತುಂಬ ಕಷ್ಟ ಆಗುತ್ತೆ. ಈಗ ಒಂದು ಮನೆಯಲ್ಲಿ ಬಂದು ಬೆಳಗ್ಗೆ ಬೆಳಗ್ಗೆ ಹಿಟ್ಟು ಕಲಿಸ್ಬೇಕು, ಚಟ್ನಿ ಇದು ಪಲ್ಯ ಮಾಡಬೇಕು, ಇದು ಎಲ್ಲದಕ್ಕೆ ಒಂದು ಪರ್ಪಸ್ ಆಗಿ ಹೆಲ್ಪಿಂಗ್ ಥರ ಆಗುತ್ತೆ. ಸೊ ಹಿಟ್ಟು ಬಂದು ನಿಮಗೆ ಒಂದು 300 ಗ್ರಾಮ್ ಬರ ಇದರಲ್ಲಿ ನಿಮಗೆ ಕ್ವಾಂಟಿಟಿ ಕಪ್ ಕೊಡ್ತಾ ಇದ್ದೀನಿ, ನೀವು ಹಾಕೋಬೋದು. ಇದರಲ್ಲಿ ವಾಟರ್ ಮೆಷರಿಂಗ್ ಮಾಡ್ಕೋಬೋದು ನೀವು. ನೋಡಿ, 300 ಗ್ರಾಮ್ಸು ಇದರ ಮೆಷರಿಂಗ್ ಕಪ್ಪಲ್ಲಿ ಇದೆ, ಮೆಷರಿಂಗ್ ಇದಿರುತ್ತದೆ. ಸೊ ಇದರಲ್ಲಿ ನಾವು ಈ ಥರ 300 ಗ್ರಾಮ್ಸು ಹಾಕ್ಕೊಳ್ತೀನಿ. ಒಂದು 1/4 kg ಹಿಟ್ಟು ಆರಾಮಾಗಿ ಮಿಕ್ಸ್ ಮಾಡ್ಬೋದು. ಅದು ನಿಮಗೆ ಒಂದು 20 ಸೆಕೆಂಡ್ಸಲ್ಲಿ ಮಿಕ್ಸ್ ಆಗಿಬಿಡ್ತದೆ. ಮತ್ತೆ ಬೇಕಾದ್ರೆ ಇದು ರಾಗಿ ಅಕ್ಕಿ ಯಾವ್ದು ಬೇಕಾದ್ರೆ ಮಿಕ್ಸ್ ಮಾಡ್ಕೋಬೋದು. ಇದರಲ್ಲಿ ವಾಟರ್ ಲೆವೆಲ್ ಕೂಡ ಹಂಗೇನೆ. ಇದು ಮೇಲ್ಗಡೆ ಇದು ಮಾತ್ರ ನಾನು ಕಟ್ ಮಾಡ್ಕೊಳ್ಳಿ ಸರ್. ಹೀಗೆ ನೋಡಿ, ಇದು ಅಟ್ಯಾಚ್ಮೆಂಟ್ ಬಂದು ಹಿಟ್ಟು ಕಲ್ಸೋಕೆ. ಸೊ ಈ ಥರ ಬರ್ತದೆ. ಸೊ ಇದನ್ನು ಸೇಮ್ ಅದೇ ಥರ ನೋಡಿ, ಇದು ಒಂದು ಹಿಟ್ಟು 300 ಗ್ರಾಮ್ಸ್ ಹಿಟ್ಟು ಹಾಕಿದ್ದೀನಿ. ಈಗ ನೋಡಿ, ಜಸ್ಟ್ ಆನ್ ಮಾಡ್ತೀನಿ. ಈಗ ಇದರಲ್ಲಿ ಸಾಲ್ಟು ಸ್ವಲ್ಪ ನಿಮಗೆ ಬೇಕಷ್ಟು ಆ್ಯಡ್ ಮಾಡ್ಕೊಳ್ಳಿ. ಅದೇ ಥರ ನಿಮಗೆ ಎಣ್ಣೆ ಕೂಡ ನಿಮಗೆ ಬೇಕಂದರೆ ಇದರಲ್ಲಿ ಆ್ಯಡ್ ಮಾಡ್ಕೋಬೋದು. ಸೊ ನಿಮಗೆ ಆಡ್ಬಿಟ್ಟು ಈಗ ವಾಟರ್ ಬಂದು ನಾವು 200 ಗ್ರಾಮ್ ಹತ್ರ ತಗೊಂಡಿದ್ದೀನಿ. ಇಷ್ಟ ಹಾಕ್ಬೇಕಾಗಿಲ್ಲ, ನಿಮಗೆ ಹಾಕಿ ನಿಮಗೆ ಕನ್ಸಿಸ್ಟೆನ್ಸಿ ಯಾವ ಥರ ಬೇಕೋ ಆ ಥರ ಮಿಕ್ಸ್ ಮಾಡ್ಕೋಬೋದು. ನಿಮಗೆ ಲೂಸ್ ಆಗಿ ಬೇಕಾ, ಗಟ್ಟಿ ಬೇಕಾ, ಯಾವ ಥರ ಬೇಕಾ ಆ ಥರ. ಸೊ ನೋಡಿ, ನಾವು ಜಸ್ಟ್ ಆನ್ ಮಾಡ್ತೀನಿ. ಸೊ ಈ ಥರ ಬೇಕಷ್ಟು ನಾವು ಮಿಕ್ಸ್ ಮಾಡ್ಕೋಬೋದು. ಸೊ ಈಗ ನಾವು 200 ಗ್ರಾಮ್ ವಾಟ್ರಲ್ಲಿ ಆಲ್ಮೋಸ್ಟ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, 100 ಗ್ರಾಮ್ಸ್ ವಾಟ್ರ್ ಹಾಕಿದ್ದೀನಿ. ಓಕೆ, ನಾನು 200 ಗ್ರಾಮ್ ತೊಗೊಂಡಿದ್ದೀನಿ ವಾಟ್ರು, ಬಟ್ 100 ಗ್ರಾಮ್ಸ್ ವಾಟ್ರನ್ನ ಹಾಕಿದ್ದೀನಿ. ಸೊ ನಿಮಗೆ ಕನ್ಸಿಸ್ಟೆನ್ಸಿ ನೋಡಿದ್ರೆ ನಿಮಗೆ ಸಾಫ್ಟಾಗಿ ಹಿಟ್ಟು ಮಿಕ್ಸ್ ಆಯಿತು. ಸೊ ನಿಮ್ಗೆ ಯಾವುದೂ ಇದಾಗೋದಿಲ್ಲ. ನೋಡಿ, ಹಿಟ್ಟು ಮಿಕ್ಸ್ ಆಯಿತು. ಸೊ ಮಿಕ್ಸಿಂಗ್ ಈ ಥರ ಮಾಡಿಸ್ಕೋಬೋದು ಮನೆಯಲ್ಲೇ. ಸೊ ಆರಾಮಾಗಿ ಬೆಳಗ್ಗೆ ಬೆಳಗ್ಗೆ ನೀವು ಹಿಟ್ಟು ಚಪಾತಿಗೆ ರೆಡಿ ಆಯಿತು. ಅದೇ ರೀತಿಗೆ ನಿಮಗೆ ತರಕಾರಿ ಕಟ್ಟಿಂಗ್ ಆಯಿತು. ಇನ್ನೊಂದು ನಿಮಗೆ ಎಗ್ ಬೀಟ್ ಮಾಡಬೇಕು, ಅದನ್ನು ಮಾಡ್ಕೋಬೋದು. ಸೊ ಅದನ್ನು ಹೆಂಗಂತ ನಾನು ತೋರಿಸ್ಕೊಡ್ತೀನಿ. ನೋಡಿ, ಇದು ಈಗ ಹಿಟ್ಟು ಕಲ್ಚಾಯಿತು. ಈಗ ನೆಕ್ಸ್ಟ್ ನೋಡಿ, ಫೈನಲ್ ಆಗಿ ನಾನು ಬೀಟಿಂಗ್ ಡಿಸ್ಕು. ಈ ಬೀಟಿಂಗ್ ಡಿಸ್ಕಲ್ಲಿ ನೀವು ಕೋಲ್ಡ್ ಕಾಫಿ ಮಾಡ್ಬೋದು, ಅದೇ ರೀತಿಗೆ ಮಯಾಸ್ ಮಾಡ್ಬೋದು, ಲಸ್ಸಿ ಮಾಡ್ಕೋಬೋದು, ನಿಮಗೆ ಬಟರ್ ಮಿಲ್ಕು, ನಿಮ್ಗೆ ಯಾವುದೇ ಬಂದು ಬೀಟಿಂಗ್ ಮಾಡ್ಬೇಕಂದ್ರೆ ಮಾಡ್ಬೋದು. ಈ ಥರ ನಿಮ್ಗೆ ಎಗ್ ಕೂಡ ನಿಮಗೆ ಮನೇಲಿ ಎಗ್ ಬೀಟ್ ಮಾಡಿದ್ರೆ ಮಾಡ್ಕೋಬೋದು ಆರಾಮಾಗಿ. ಇದರಲ್ಲಿ ನಿಮಗೆ 10-15 ಎಗ್ ಬರೆ ಕೂಡ ಹಾಕೋಬೋದು.
ನೋಡಿ, ಸೇಮ್ ಅದು ಕಂಟೈನರ್ ಕ್ಲೋಸ್ ಮಾಡಿಬಿಡ್ತೀನಿ. ಎಗ್ಗಿಗೆ ಮಾತ್ರ ಈ ಮೇಲ್ಗಡೆ ಕ್ಯಾಪ್ ಕೂಡ ಇಟ್ಬಿಡ್ತೀನಿ, ಯಾಕಂದರೆ ಮೇಲ್ಗಡೆ ಅದು ಇದಾಗಬಾರ್ದು ಅಂತ. ಇದು ಹಾಕ್ಬಿಟ್ರು ಜಸ್ಟ್ ರನ್ ಮಾಡಿದ್ರೆ ಸಾಕು. ನೋಡಿ, ಐಸ್ ಕ್ರೀಮ್ ಮಾಡ್ತಾರೆ, ಕ್ರೀಮ್ ಮಿಕ್ಸ್ ಮಾಡ್ತಾರೆ. ಸೊ ಈ ಥರ ಯಾವುದೇ ಪರ್ಪಸ್ಗೆ ಕೇಕ್ಸ್ ಮಾಡ್ತಾರೆ. ಸೊ ಇದಕ್ಕೆಲ್ಲ ಕೂಡ ಯೂಸ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೀಟ್ ಆಗಿದೆ ಅಂತೂ. ನಿಮಗೆ ಬಂದು ಒಂದು ಕ್ರೀಮಿ ಥರ ಹಾಕ್ಬಿಡಿದ್ರೆ, ಇದೇ ನೀವು ಆಲಿವ್ ಆಯಿಲ್ ಹಾಕ್ಬಿಡಿದ್ರೆ ಮಯೋನಸ್ ಆಗುತ್ತೆ. ಸೊ ಎಲ್ಲ ನಿಮಗೆ ತುಂಬ ಈಸಿಯಾಗಿ ಈ ಥರ ಮಲ್ಟಿಪರ್ಪಸ್ ಆಗಿ ಇದರ ಯೂಸ್ ಮಾಡಿಸ್ಕೋಬೋದು. ನೋಡಿ ವೀಕ್ಷಕರೇ, ಈಗ ಎಲ್ಲ ತೋರಿಸಿದ್ದೀನಿ, ನಿಮ್ಮ ಲೈವ್ ಆಗಿ ಎಲ್ಲ ತೋರಿಸಿದ್ದೀನಿ. ಒಂದು 9 ಕೆಲಸ ಇದರಲ್ಲಿ ಹೆಂಗೆ ಆಯ್ತು ಅಂತ ನೋಡಿದ್ದೀರಾ. ಸೊ ಒಂದು ಮನೆಯಲ್ಲಿ ಒಂದು ಕಿಚನ್ ಹೆಲ್ಪರ್ ಥರ ಅಂತ ಹೇಳ್ಬೋದು, ಒಂದು ಫುಡ್ ಪ್ರಾಸೆಸ್ ಅಂತ ಹೇಳ್ಬೋದು. ಸೊ ನಿಮಗೆ ಯಾವುದೇ ಹೆಸರು ಇಟ್ಕೋಬೋದು, ಬಟ್ ನಿಮಗೆ ಮನೆಯಲ್ಲಿ ಕಂಪಲ್ಸರಿ ಇದು ಯೂಸ್ ಆಗುತ್ತೆ. ಮನೆಗೆ ಮಾತ್ರ ಇಲ್ಲ, ಒಂದು ಕಮರ್ಷಿಯಲ್ ಚಿಕ್ಕ ಅಂಗಡಿ ಇಟ್ಕೊಂಡಿದ್ದೀರಾ, ಹೋಟೆಲ್ ಇಟ್ಕೊಂಡಿದ್ದೀರಾ, ಒಂದು ಸ್ಮಾಲ್ ಫಂಕ್ಷನ್ ಇರ್ತದೆ ಮನೆಯಲ್ಲಿ, ಇದು ಎಲ್ಲದಕ್ಕೂ ಕಂಪ್ಲೀಟ್ ವರ್ಕ್ಗೆ ಮನೆಯಲ್ಲಿ ಜಾಸ್ತಿ ಜನ ಬೇಕಿಲ್ಲ, ನಾವು ಒಬ್ಬರೇ ಇಟ್ಕೊಂಡು ಈ ಥರ ಕಟ್ಟಿಂಗ್ಸು, ಚಾಪಿಂಗು, ಸ್ಲೈಸಿಂಗು, ಕಾಯಿ ತುರುವಲು ಯಾವುದೇ ಕೆಲಸ ಇದರಲ್ಲಿ ತುಂಬ ಇದಾಗಿ ಮಾಡ್ಬೋದು. ಸೊ ಇದು ನೆಕ್ಸ್ಟ್ ಫೈನಲ್ ಆಗಿ ನಾವು ಪ್ರೈಸ್ ಬಗ್ಗೆ ಹೇಳ್ತೀನಿ. ಸೊ ಇದು ಒಂದು ನಿಮಗೆ ಓನ್ಲಿ ಅಟ್ಯಾಚ್ಮೆಂಟ್ ಮಾತ್ರ ಬೇಕು, ನಮಗೆ ಮಿಕ್ಸಿ ಎಲ್ಲ ಬೇಡ, ನಮಗೆ ಮಿಕ್ಸಿ ನಮ್ಮ ಹತ್ರ ಇದೆ ಅಂದರೆ ಇದು ಮಾತ್ರ 4375 ರೂಪಾಯಿ ಆಗುತ್ತೆ. ಇದರಿಂದ ನಾವು 1000 ರೂಪಾಯಿ ನಾವು ಡಿಸ್ಕೌಂಟ್ ಕೊಡ್ತೀನಿ ನಮ್ಮ ಚಾನಲ್ ಕಡೆ, ಸೈಕಲ್ ಶಾಪ್ ಚಾನಲ್ ಕಡೆಯಿಂದ ಬರೋರಿಗೆ 1000 ರೂಪಾಯಿ ಡಿಸ್ಕೌಂಟ್ ಆಫರ್ ಕೊಡ್ತಾ ಇದ್ದೀನಿ. ಸೊ 3375 ರೂಪಾಯಿ ಮಾತ್ರ ಇದು ಪ್ರಾಡಕ್ಟ್ ಬರ್ತದೆ. ಇಲ್ಲ ನಮಗೆ ಮಿಕ್ಸಿ ಬೇಕಂದ್ರೆ ಇದು ಒಂದು 750 watts hybrid motor mixie. So ಇದು ಕಾಪರ್ ಮೋಟ್ರು. ಇದರಲ್ಲಿ ನಿಮಗೆ 3 ಜಾರ್ ಬರ್ತದೆ. ಸೊ ನಿಮಗೆ ದೊಡ್ಡ 3 ಜಾರು ಪ್ಲಸ್ ಈ ಮಿಕ್ಸಿ ಪ್ಲಸ್ ಈ ಅಟ್ಯಾಚ್ಮೆಂಟ್ ಟೋಟಲ್ ಆಗಿ ಸೇರಿದ್ರೆ 6350 ರೂಪಾಯಿ ಆಗುತ್ತೆ. ಅದರಿಂದ ನಾವು ಡಿಸ್ಕೌಂಟ್ ಕೊಟ್ಟು 5975 ರೂಪಾಯಿ ಆಗುತ್ತೆ. ಇಲ್ಲ ಮಿಕ್ಸಿ ಮಾತ್ರ ಬೇಕಂದ್ರೂ 2975 ರೂಪಾಯಿಗೆ ಒಂದು 750 watts hybrid motor mixie ಸಿಗುತ್ತದೆ. ಸೊ ಇದೇ ಮಾರ್ಕೆಟಲ್ಲಿ ಈ ಪ್ರೈಸ್ಗೆ ಕಂಪಲ್ಸರಿ ಸಿಗುತ್ತೆ ಅಂದ್ರೆ ಖಂಡಿತ ಸಿಗೋದಿಲ್ಲ. 5975 ರೂಪಾಯಿಗೆ ಇಷ್ಟು ಆಪ್ಷನ್ ಇರೋ ಒಂದು ಅಪ್ಗ್ರೇಡ್ ಮಿಕ್ಸಿ ಪ್ಲಸ್ ಅಟ್ಯಾಚ್ಮೆಂಟ್ ಯಾರು ಕೊಡೋದಿಲ್ಲ, ಇಷ್ಟು ಅಕ್ಸೆಸರೀಸ್ ಬರೋದಿಲ್ಲ. ಸೊ ನಿಮಗೆ ಮಿನಿಮಮ್ 10,000 12,000 ರೂಪಾಯಿ ಆಗಬೇಕಾಗುತ್ತೆ. ಬಟ್ ನಾವು ಬಂದು 5975ಗೆ ಸೊ ಇಷ್ಟು ಒಳ್ಳೆ ಪ್ರಾಡಕ್ಟ್ ನಿಮ್ಗೆ ಕೊಡ್ತಾ ಇದ್ದೀನಿ. ಸೊ ಇದೆಲ್ಲ ಪೂರ್ತಿ ಗ್ಯಾರಂಟಿ ಇರ್ತದೆ. ಸೊ ನಿಮಗೆ ಇದು ಅಟ್ಯಾಚ್ಮೆಂಟ್ ಬಂದು 1 ವರ್ಷ ಗ್ಯಾರಂಟಿ ಇದೆ, ಮಿಕ್ಸಿ ಬಂದು ನಿಮ್ಗೆ 2 ವರ್ಷ ಗ್ಯಾರಂಟಿ ಇದೆ, ಲೈಫ್ ಟೈಮ್ ಸರ್ವಿಸ್ ಫ್ರೀ ಇದೆ. ಏನೇ ಪ್ರಾಬ್ಲಮ್ ನಾವು ಮಾಡ್ಕೊಡ್ತೀವಿ. ನಮ್ದು ಇರೋದು ನಿಮ್ಗೆ ಗೊತ್ತಾಗುತ್ತೆ, ಗುರುಬರಲ್ಲಿ ನಮ್ದು ಆಫೀಸ್ ಇರುತ್ತದೆ, ಗುರುಬರಲ್ಲಿ GM publish ನಮ್ದು ಆಫೀಸ್ ಇದೆ. ಸೊ ಏನೇ ಪ್ರಾಬ್ಲಮ್ ನಾವು ಮನೆಗೆ ಬಂದು ಮಾಡಿಕೊಡ್ತೀನಿ. ಇದು ಶಿಪ್ಪಿಂಗ್ ಕೂಡ 2 ಟೈಪ್ ಇದೆ. ಒಂದು ನಿಮಗೆ ಬ್ಯಾಂಗ್ಳೂರಲ್ಲಿ ಇದ್ದಾರೆ ಅಂದ್ರೆ, ಬ್ಯಾಂಗ್ಳೂರ್ ಸರೌಂಡಿಂಗ್ ಇದ್ದಾರೆ ಅಂದ್ರೆ ಬರೀ ಅಡ್ವಾನ್ಸ್ ಹಾಕಿದ್ರೆ ಸಾಕು, ಮನೆಗೆ ತಗೊಂಡ್ ಬಂದು ಡೋರ್ ಸ್ಟೆಪ್ ಡೆಲಿವರಿ ಕೊಟ್ಬಿಟ್ಟು ಬ್ಯಾಲೆನ್ಸ್ ಅಮೌಂಟ್ ತಗೊಳ್ತಾರೆ. ನಿಮಗೆ ಬಂದ್ಬಿಟ್ಟು ಜಸ್ಟ್ ಅಡ್ರೆಸ್ಸು ಒಂದು 200 ರುಪೀಸ್ ಕನ್ಫರ್ಮ್ ಅಡ್ವಾನ್ಸ್ ಹಾಕಿದ್ರೆ ಸಾಕು. ಇಲ್ಲ ನಾವು ಬ್ಯಾಂಗ್ಳೂರಲ್ಲಪ್ಪ, ನಾವು ಮೈಸೂರಲ್ಲಿ ಇದೀನಿ, ಮಂಡ್ಯದಲ್ಲಿ ಇದೀನಿ, ಇಲ್ಲ ಬೇರೆ ಕಡೆ ಥ್ರೂಔಟ್ ಬಳ್ಳಾರಿ, ಬೆಲ್ಗಾಮು ಎಲ್ಲಿ ಬೇಕಂದ್ರೆ ಇರಲಿ, ಅವರು ಅಮೌಂಟ್ ಹಾಕಿದ್ರೆ ನಾವು ಕೊರಿಯರಲ್ಲಿ ಕಳ್ಸ್ಕೊಡ್ತೇನೆ. ಈ ಪೂರ್ತಿ ವಿಡಿಯೋ ನೋಡಿದ್ರೆ ಅವ್ರಿಗೆ ಈ ವಿಡಿಯೋದಲ್ಲಿ ಹೆಂಗೆ ಯೂಸ್ ಮಾಡಬೇಕು ಎಲ್ಲ ನಾವು ಹೇಳ್ಕೊಡ್ತೀನಿ, ಹೆಂಗೆ ಫಿಟ್ ಮಾಡಬೇಕು ಎಲ್ಲ ಹೇಳ್ಕೊಟ್ಟಿದ್ದೀನಿ. ಸೊ ತುಂಬ ಯೂಸ್ಫುಲ್ ಆದ ಪ್ರಾಡಕ್ಟು. ಈ ಸ್ಕ್ರೀನರ ನಂಬರ್ಗೆ ಕಾಲ್ ಮಾಡಿ ಆರ್ಡರ್ ಮಾಡಿದ್ರೆ Karnataka ಫುಲ್ ಫ್ರೀ ಶಿಪ್ಪಿಂಗ್ ಮಾಡ್ಕೊಡ್ತೀನಿ, ಫ್ರೀ ಹೋಮ್ ಡೆಲಿವರೀಸ್ ಇದೆ. ಸೊ ನಿಮಗೆ ಮಿಸ್ ಮಾಡಬೇಡ, ಕಾಲ್ ಮಾಡಿ ಆರ್ಡರ್ ಪ್ಲೇಸ್ ಮಾಡಿ. ಧನ್ಯವಾದ. ನೆಕ್ಸ್ಟ್ ಒಳ್ಳೆ ಪ್ರಾಡಕ್ಟಿಂದ ನಾವು ಬರ್ತೀವಿ.